ದಲ್ಲಿ ಬುದ್ಧಗಯ ಈ ದೇಶದ ಅತ್ಯಂತ ಪವಿತ್ರವಾದ ಮತ್ತು ತಥಾಗತ ಗೌತಮ ಬುದ್ಧರಿಗೆ ಜ್ಞಾನೋದಯವಾದಂಥ ಸ್ಥಳವನ್ನು ಸಂಪೂರ್ಣವಾಗಿ ಬೌದ್ಧರಿಗೆ ಒಪ್ಪಿಸಬೇಕು, ಅವರ ವಶಕ್ಕೆ ಕೊಡಬೇಕು ಅಂತ ಹೇಳಿ ದೇಶಾದ್ಯಂತ ನಡೆಯುತ್ತಿರುವಂಥ ಈ ಹೋರಾಟಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯು ಸಹ ಅತ್ಯಂತ ಯಶಸ್ವಿಯಾಗಿ ನಾವು ಹೋರಾಟವನ್ನು ಕೈಗೊಂಡಿದ್ದೇವೆ. ನಮ್ಮ ಒತ್ತಾಯ ಇಷ್ಟೇ, ಈ ನೆಲ ಬುದ್ಧಮಯ. ಈ ಜಗತ್ತಿಗೆ ಏನಾದರೂ ಗುರು ಇದ್ದಾನೆ ಅಂತ ಹೇಳಿದ್ರೆ ಅದು ಬುದ್ಧರು. ಆ ಬುದ್ಧರು ಹುಟ್ಟಿದ ನಾಡು ಅದು ಬೌದ್ಧ ಧರ್ಮದ ನಾಡು. ಆ ಕಾರಣಕ್ಕಾಗಿ ಆ ಬುದ್ಧಗಯ ಅಥವಾ ಏನಿವತ್ತು ಬೌದ್ಧರ ಅತ್ಯಂತ ಪವಿತ್ರವಾದ ಸ್ಥಳ ಇದೆ ಬುದ್ಧಗಯ, ಅದು ಸಂಪೂರ್ಣವಾಗಿ ಬೌದ್ಧರಿಗೆ ಒಪ್ಪಿಸಬೇಕು, ಬೌದ್ಧರ ಒಂದು ವಿಹಾರವಾಗಿ ರೂಪುಗೊಳ್ಳಬೇಕು. ಯಾಕಂತೇಳಿ ಹೇಳಿದ್ರೆ ಇದಕ್ಕೆ ಚಾರಿತ್ರಿಕ ಹಿನ್ನೆಲೆ ಇದೆ, ಚಾರಿತ್ರಿಕ ಹಿನ್ನೆಲೆ ಇದೆ. ಏನು ಭಗವಾನ್ ಬುದ್ಧರಿಗೆ ಜ್ಞಾನೋದಯವಾದ ಸ್ಥಳ ಅದು. ಅಶೋಕ ಸಾಮ್ರಾಟ್ ಅಶೋಕರು ಅಲ್ಲಿ ಮಹಾವಿಹಾರವನ್ನು ಕಟ್ಟಿಸಿದಂಥ ಸ್ಥಳ ಇವತ್ತು ಬ್ರಾಹ್ಮಣ್ಯ ಅದನ್ನು ಆವರಿಸಿಕೊಂಡಿದೆ. ಆ ಕಾರಣಕ್ಕಾಗಿ ಬ್ರಾಹ್ಮಣ್ಯದಿಂದ ಈ ದೇಶ ನೆಮ್ಮದಿಯಾಗಿಲ್ಲ, ಬುದ್ಧನಿಂದ ಈ ದೇಶ ನೆಮ್ಮದಿಯಾಗಿದೆ, ಶಾಂತಿಯಿಂದ ಇದೆ, ಸಮೃದ್ಧಿಯಿಂದ ಇದೆ. ಆ ಕಾರಣಕ್ಕಾಗಿ ಆ ಜಾಗ ಸಂಪೂರ್ಣವಾಗಿ ಬೌದ್ಧರಿಗೆ ಒಪ್ಪಿಸಬೇಕು ಅಂತ ಹೇಳಿ ನಮ್ಮ ಒತ್ತಾಯ. ಕೂಡಲೇ ಸರ್ಕಾರ, ಮಾನ್ಯ ಪ್ರಧಾನಮಂತ್ರಿಗಳು, ಈ ದೇಶದ ಹಿಂದುಳಿದ ವರ್ಗದ ಸಚಿವರು, ಗೃಹ ಮಂತ್ರಿಗಳು, ಈ ಒಂದು ಅಥವಾ ಬಿಹಾರದ ಮುಖ್ಯಮಂತ್ರಿಗಳು ಈ ವಿಹಾರವನ್ನು ಸಂಪೂರ್ಣವಾಗಿ ಬೌದ್ಧರಿಗೆ ನೀಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಕರ್ನಾಟಕ ಸರ್ಕಾರ, ವಿಶೇಷವಾಗಿ ಮುಖ್ಯಮಂತ್ರಿಗಳು ಸಹ ಅಲ್ಲಿನ ಸರ್ಕಾರದ ಮೇಲೆ ಒತ್ತಾಯ ತಂದು ಆ ಸಂಪೂರ್ಣವಾಗಿ ಬೌದ್ಧ ವಿಹಾರವನ್ನು ಬೌದ್ಧರಿಗೆ ಒಪ್ಪಿಸಬೇಕು ಅಂತ ಹೇಳಿ ನಮ್ಮ ಹೋರಾಟ. ಇದನ್ನು ತಾರ್ಕಿಕ ಹಂತಕ್ಕೆ ಕ ತಗೊಂಡೋಗ್ಬೇಕು ಅನ್ನೋದು ನಾವು ದೃಢವಾದ ವಿಶ್ವಾಸ ಇಟ್ಕೊಂಡು ನಮ್ಮ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.